ಆನಿವರ್ಸರಿ ಸ್ಪೆಷಲ್ ವ್ಲಾಗ್ ಇವತ್ತು. ಇವತ್ತು Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಅಂದರೆ ಸ್ವಲ್ಪ ಗಡಿಬಿಡಿಲಿದ್ದೀನಿ, ರೆಡಿ ಆಗಬೇಕಿನ್ನ. ಇವತ್ತು ಏನು ವಿಶೇಷ ಅಂದರೆ ಇವತ್ತು ನಮ್ಮ ಆನಿವರ್ಸರಿ. ಇವತ್ತು ಆನಿವರ್ಸರಿ ಸ್ಪೆಷಲ್ ವ್ಲಾಗ್ ಇವತ್ತು. ಇವತ್ತಿನ ದಿನ ಹೇಗೆ ಹೇಗೆ ಆಗುತ್ತೆ, ಏನೇನಾಗುತ್ತೆ ಅಂತ ನಾನು ವಿಡಿಯೋ ತುಂಬ ತೋರಿಸ್ತೀನಿ. ಇವಾಗ ಮಾತಾಡೋಕ್ಕೆ ಟೈಮ್ ಇಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವಾಗ ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ. ಇಲ್ಲ ಅಂದರೆ ಆಮೇಲೆ ನಮ್ಮ ಮನೆಯವ್ರು ಸುಮ್ಮನೆ ಬೈತಾರೆ, ಆನಿವರ್ಸರಿ ದಿನ ಬೈಸ್ಕೊಬಾರ್ದು ಅಂತ. ಬೇಗ ಹೋಗಿ ರೆಡಿಯಾಗಿ ಬರ್ತೀನಿ, ಆಮೇಲೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಎಸ್, ನಾವು ರೆಡಿಯಾಗಿ ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ನೀವು ನೋಡ್ತಾ ಇದ್ರೇ ಗೊತ್ತಾಗ್ಬೋದು. ನಾವು ಹೋಗಿರೋದು Basavanagudi ಗೆ ಹೋಗಿದ್ವಿ. ನಾನು ಚಿಕ್ಕ ವಯಸ್ಸಲ್ಲೇನೋ ನಮ್ಮ ಅಪ್ಪ ಅಮ್ಮನ ಜೊತೆ ದೊಡ್ಡ ಬಸವಣ್ಣ ಗಣೇಶನ್ ನೋಡೋಕ್ಕೆ ಅಂತ ಹೋಗಿದ್ದು. ಆದರೆ ಕಡಲೆಕಾಯಿ ಪರ್ಸೆ ನಾನು ನೋಡಿರಲಿಲ್ಲ. ಈ ಸತಿ ಆ್ಯನಿವರ್ಸರಿಗೆ ದಿಢೀರ್ ಅಂತ ಪ್ಲ್ಯಾನ್ ಮಾಡಿದ್ರು. ಕಡಲೆಕಾಯಿ ಪರ್ಸೆ ನಾನು ನೋಡಿಲ್ಲ ಅಂತ ನಮ್ಮ ಮನೆಯವ್ರಿಗೆ ಒಂದ್ಸತಿ ಹೇಳಿದ್ದೆ. ಹೆಂಗಿದ್ರು ಕಡಲೆಕಾಯಿ ಪರ್ಸೆ ನಡೀತಿದೆ, ಹೋಗೋಣ ನಡಿ ಅಂತ. ನಾನು ಪಾಪುನೆಲ್ಲ ರೆಡಿ ಮಾಡಿ ಅವನು ಸ್ಕೂಲಿಗೆ ಬಿಟ್ಟು ನಾವು ರೆಡಿಯಾಗಿ ಹೋಗೋಷ್ಟರಲ್ಲೇ ಹತ್ತು ಗಂಟೆ ಆಗೋಗಿತ್ತು. ಅಲ್ಲೇ ತಿಂಡಿ ತಿನ್ಕೊಂಡು, ಮನೇಲಿ ತಿಂಡಿ ಮಾಡಿದ್ರು ತಿನ್ನೋಕ್ಕೆ ಟೈಮ್ ಇರಲಿಲ್ಲ, ಹೊರಗಡೆನೇ ತಿಂಡಿ ತಿನ್ಕೊಂಡು ಡೈರೆಕ್ಟು ಬಸವಣ್ಣನ ನೋಡೋಣ ಅಂತ ಡೈರೆಕ್ಟ್ ಹೋದ್ವಿ. ಜನ ಸುಮಾರಾಗೇ ಇದ್ದರು. ಆಮೇಲೆ ಬಸವಣ್ಣನೆಲ್ಲ ನೋಡಿದ್ವಿ. ಒಳಗಡೆ ಫೋಟೋ ವೀಡಿಯೋಗೆ ಅಲೋ ಇಲ್ಲ ಅಂದರು, ಆಚೆಗಡೆನೇ ವೀಡಿಯೋನ ಝೂಮ್ ಮಾಡಿ ತೆಗೆದೆ ಅಷ್ಟೇ, ಒಳಗಡೆ ಏನು ತೆಗಿಲಿಲ್ಲ. ನಾನು ಕಡಲೆಕಾಯಿ ಪರ್ಸೆ ನೋಡಿ ಫುಲ್ ಶಾಕ್ ಆಗೋದು, ಏನು ಇಷ್ಟೊಂದು ಕಡಲೆಕಾಯಿ ಇದೆಯಲ್ಲ ಅಂತ. ನಮ್ಮ ಮನೆಯವ್ರು ಅಂದರು ಇದೆಲ್ಲ ಸ್ಯಾಂಪಲ್ ಅಷ್ಟೇ, ಯಾಕಂದರೆ ನಾವು ಕಡಲೆಕಾಯಿ ಪರ್ಸೆ ಸ್ಟಾರ್ಟ್ ಆದ ಎರಡನೇ ದಿನ ಹೋಗಿದ್ದು, ಇದೆಲ್ಲ ಸ್ಯಾಂಪಲ್ ಅಷ್ಟೇ, ಮುಂದೆ ಹೋಗ್ತಾ ಹೋಗ್ತಾ ತುಂಬ ಕಡಲೆಕಾಯಿ ವೆರೈಟಿ ಕಡಲೆಕಾಯಿ ಎಲ್ಲ ಇಟ್ಟಿರ್ತಾರೆ, ಫುಲ್ಲು ಒಂಥರ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಅಂದರು. ನಾವು ಬೆಳಗ್ಗೆ ಹೋಗಿ ಬೇಗನೆ ಬಂದ್ಬಿಟ್ವಿ, ಒಂದು ಎರಡು ಅವರ್ಗೆಲ್ಲ ರಿಟರ್ನ್ ಆಗೋದ್ವಿ ನಾವು. ನಂಗೆ ಅಷ್ಟು ನೋಡೆ, ಅಯ್ಯೋ ಇಷ್ಟೊಂದು ಕಡಲೆಕಾಯಿ ಇದೆಯಾ, ಇಷ್ಟೊಂದು ಥರ ವೆರೈಟಿ ಇದೆಯಾ ಅಂತ ಅನಿಸ್ಬಿಡ್ತು. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ, ಚುರ್ಮುರಿ ತಿಂದ್ವಿ, ಚುರ್ಮುರಿ ತಿನ್ಕೊಂಡು ಆಚೆಗೆ ಬಂದ್ವಿ.
ಹಾಯ್, ನಿನ್ನೆ ಲಾಗ್ನ ಸ್ಟಾರ್ಟ್ ಮಾಡಿದೆ, ಪೂರ್ತಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬ್ಯುಸಿ ಆಗಿಬಿಟ್ಟೆ ಅಂಗಡೀಲಿ. ಅಂಗಡೀಲಿ ಸ್ವಲ್ಪ ಜನ ಕಸ್ಟಮರ್ ಜಾಸ್ತಿ ಇದ್ರು ಅಂತ ಅಂಗಡಿಲೇ ಉಳ್ಕೊಂಡೆ, ಮನೆಗೆ ಬರಲೇ ಇಲ್ಲ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಂಗಡಿಗೆ ಹೋಗಿದ್ದಷ್ಟೇ. ಅಲ್ಲಿಂದ ಬರುವಾಗಲೇ ರಾತ್ರಿ ಹತ್ತುವರೆ ಆಗೋಗಿತ್ತು. ಅಲ್ಲೇ ಸ್ವಲ್ಪ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಬಂದುಬಿಟ್ವಿ. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬ್ಯುಸಿಯಾಗಿದ್ವಿ ಮತ್ತು ಸುಸ್ತಾಗ್ಬಿಟ್ಟಿತ್ತೆ, ಹಂಗಾಗಿ ವೀಡಿಯೋ ಏನೂ ಮಾಡಲಿಲ್ಲ. ಈಗ ನೆಕ್ಸ್ಟ್ ಡೇ ಅಂದರೆ ನಮ್ಮದು ಆನಿವರ್ಸರಿ ಇದ್ದಿದ್ದು ಸ್ಯಾಟರ್ಡೆ, ಇವತ್ತು ಸಂಡೇ. ಇವತ್ತು ಸಂಡೇ ನನ್ನ ಮಗನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನನ್ನ ಪಾಪ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ. ಹೋದ ಸತಿ ಸಕಲೇಶ್ಪುರಕ್ಕೂ ನಾವೇ ನಾವು ಮಾತ್ರ ಹೋಗಿದ್ವಿ. ನಿನ್ನೆನೂ ಹಾಫ್ ಡೇ ನಾವು ಮಾತ್ರ ಹೋಗಿದ್ವಿ, ಹಂಗಾಗಿ ಅವನ್ನೆಲ್ಲೂ ಕರ್ಕೊಂಡು ಹೋಗಿಲ್ಲ. ಇವತ್ತು ಸಂಡೇ, ಹಂಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಎಲ್ಲಿಗೆ ಏನು ಅಂತ ಆಮೇಲೆ ಹೇಳ್ತೀನಿ, ಪ್ಲೀಸ್ ವಾಚಿಂಗ್. ನಾವಿವಾಗ ವಿಧಾನಸೌಧದ ಮುಂದೆ ಇದ್ದೀವಿ. ಏಂತಿಗೆ ಅಂದರೆ ಎದುರುಗಡೆ Cubbon Park ಇದೆಯಲ್ಲ, ಅಲ್ಲಿಗೆ ಹೋಗೋಕ್ಕೆ ಅಂತ ವಿಧಾನಸೌಧದ ವಿಡಿಯೋ ಮಾಡೋಣ ಅಂತ ಹಂಗೆ ನಿಂತ್ಕೊಂಡೆ ಎದುರುಗಡೆ. ಏನು ವಿಧಾನಸೌಧದ ಮುಂದೆ ಅಷ್ಟೊಂದು ಜನ, ಜನ ಸಾಗರ, ಅಷ್ಟು ಜನ ಸಾಗರ. ನಮಗೆ ಬೇಡ ಅಂದ್ಬಿಟ್ಟು ವಿಧಾನಸೌಧದ ಮುಂದೆ ಬೇಡ ಅಂದ್ಬಿಟ್ಟು ಆಪೋಸಿಟಲ್ಲಿ ಇರೋ Cubbon Park ಲಾಲ್ಬಾಗಿಗೆ ಹೋಗಿದ್ವಿ. ಕಬ್ಬನ್ ಪಾರ್ಕಿಗೆ ಏಂತಿಗೆ ಅಂದರೆ ಟ್ರೈನ್ ಇದೆ ಅಲ್ಲಿ. ಟ್ರೈನಲ್ಲಿ ನನ್ನ ಮಗನ ಆಟಾಡ್ಸೋಣ ಅಂತ ಕರ್ಕೊಂಡೋಗಿದ್ದೆ. ನಾನು ಚಿಕ್ಕವಳಿದ್ದಾಗ ಟ್ರೈನು ಸ್ಟಾಪ್ ಆಗಿತ್ತು, ಇವಾಗ ಸ್ವಲ್ಪ ಏನೋ ರನ್ನಿಂಗ್ ಇದೆ ಅಂತ ಅಂದಿದ್ರು. ಹಂಗಾಗಿ ಅವನಿಗೆ, ನನ್ನ ಮಗಂಗೆ ತುಂಬ ಇಷ್ಟ ಟ್ರೈನು ಮೆಟ್ರೋದಲ್ಲೆಲ್ಲ ಓಡಾಡೋಕ್ಕೆ. ಹಂಗಾಗಿ ಟ್ರೈನಿಗೆ ಕರ್ಕೊಂಡು ಟ್ರೈನಲ್ಲಿ ಆಟಾಡ್ಸೋಣ ಅಂತ ಕರ್ಕೊಂಡೋದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ ಆ ಟ್ರೈನಲ್ಲಿ ಆಟ ಆಡೋಕ್ಕೆ. ಅಂದರೆ ಅದ್ರೊಳಗಡೆನೇ ಹೋಗಬೇಕು, ಅಲ್ಲೇ ಇರೋದು ಬೇರೆ ಬೇರೆ ಗೇಮ್ಸ್ ಎಲ್ಲ ಇದೆ. ಒಟ್ನಲ್ಲಿ ಒಳಗಡೆ ಎಂಟ್ರಿಗೆ ಹೋಗೋಕ್ಕೇ ಅಷ್ಟು ಜನ ಕ್ಯೂವಲ್ಲಿದ್ದರು. ನಮಗೆ ಕಾದು ಕಾದು ಸಾಕಾಗಿ ಅಲ್ಲೇ ಐಸ್ ಕ್ರೀಮ್ ತಿನ್ಕೊಂಡು ಹೋದ್ವಿ. ಒಳಗಡೆ ಎಂಟ್ರಿ ಫೀಸು ಒನ್ ಫಿಫ್ಟಿ ಏನೋ ಇದೆ. ನಾವು ಹೋಗಿ ತುಂಬ ದಿನ ಆಯಿತು, ಇವಾಗೇನೋ ಜಾಸ್ತಿ ಮಾಡಿದಾರೋ ಏನೋ ಗೊತ್ತಿಲ್ಲ ನನಗೆ. ನಾವು ಹೋಗಿ ಒಳಗಡೆ ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಫಸ್ಟು ಟ್ರೈನಲ್ಲಿ ಆಟ ಬಿಡೋಣ ಅಂತ ಟ್ರೈನಲ್ಲಿ ಆಟ ಆಡೋಕ್ಕೆ ಅಂತ ಹೋದ್ವಿ. ನನ್ನ ಮಗನ ಖುಷಿ ನೋಡ್ಬೇಕು, ಆ ಟ್ರೈನೊಳಗೆ ಕೂತಿದ ತಕ್ಷಣ ಏನು ಸುತ್ತಮುತ್ತ ಎಲ್ಲ ಓಪನ್ನು ಟ್ರೈನೆಲ್ಲ ಖುಷಿಯಾಗ್ಬಿಟ್ಟ. ಅವನ ಜೊತೆ ನಾನು ಖುಷಿಯಾಗಿ, ಅವನ ಜೊತೆ ನಾನು ಒಂದು ಪುಟ್ಟ ಮಗು ಥರ ಇಬ್ಬರು ಎಂಜಾಯ್ ಮಾಡ್ತಿದ್ವಿ.
ಸುತ್ತ ನೋಡಿಕೊಂಡು ವ್ಯೂ ಎಲ್ಲ ನೋಡಿಕೊಂಡು ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಆಮೇಲೆ ಅಲ್ಲಿಂದ ಆದಮೇಲೆ ಬೋಟಿಂಗ್ ಸೆಕ್ಷನಿಗೆ ಬಂದ್ವಿ. ಅಲ್ಲೇ ಬೋಟಿಂಗ್ ಸೆಕ್ಷನ್ ಇದೆ, ಅಲ್ಲೂ ಬಂದು ಎಂಟ್ರಿ ಫೀಸು ಇಪ್ಪತ್ತು ರೂಪಾಯಿ ಏನೋ, ಒಬ್ರಿಗೆ ಇಪ್ಪತ್ತು ರೂಪಾಯಿ ಬೋಟಿಂಗಲ್ಲಿ ಆಡೋಕ್ಕೆ. ನಂಗೆ ಗೊತ್ತಿಲ್ಲ, ಆವಾಗ ನಾನು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ, ಇವಾಗ ಜಾಸ್ತಿ ಆಗಿದ್ರು ಆಗಿರ್ಬೋದು. ನಾವು ಹೋಗಿದ್ದು ಸಂಡೇ ನಾಲ್ಕು ಗಂಟೆ ಮೇಲೆ ಹೋದ್ವಿ. ವೆದರ್ ಮಾತ್ರ ಸಖತ್ತಾಗಿತ್ತು, ಸೂಪರಾಗಿತ್ತು. ಸಂಜೆ ಮೇಲೆ ಹೋದರೆ ವೆದರ್ ಎಲ್ಲ ನೋಡೋಕೆ ಚೆಂದ, ಮಧ್ಯಾಹ್ನ ಟೈಮ್ ಹೋದರೆ ಸ್ವಲ್ಪ ಬಿಸಿಲಿರುತ್ತೆ, ಹಂಗಾಗಿ ನಾಲ್ಕು ಗಂಟೆ ಮೇಲೆ ಹೋದರೆ ಸಖತ್ತಾಗಿರುತ್ತೆ. ಹೋದ್ವಿ, ಅದಕ್ಕೂ ಕ್ಯೂ ನಿಂತ್ಕೊಂಡ್ವಿ, ಅದಕ್ಕೂ ಒಂದು ಅರ್ಧ ಗಂಟೆ ಏನೋ ಕ್ಯೂ ನಿಂತ್ಕೊಂಡು ಆಮೇಲೆ ಟಿಕೆಟು ಸಿಕ್ತು, ಹೋದ್ವಿ. ಬೋಟಿಂಗ್ ಮಾತ್ರ ಸೂಪರಾಗಿತ್ತು. ಟ್ರೈನಿಗೆ ಟ್ರೈನಿಗಿಂತ ಬೋಟಿಂಗು ಸಖತ್ತಾಗಿತ್ತು. ನಂಗೆ ಬೋಟಿಂಗಲ್ಲಿ ತುಂಬ ತುಂಬ ಎಂಜಾಯ್ ಮಾಡಿದೆ. ನನ್ನ ಮಗ ಟ್ರೈನಲ್ಲಿ ತುಂಬ ಎಂಜಾಯ್ ಮಾಡ್ದ. ಅಂದರೆ ಒಂಥರ ಮೇಲ್ಗಡೆ ಸೇತುವೆ ಥರ ಇದೆ, ಅದ್ರ ಕೆಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿರುತ್ತೆ, ಫೀಲೇ ಒಂಥರ ಚೆಂದ. ಆಮೇಲೆ ನಾನು ನನ್ನ ಮಗ ಇಬ್ಬರು ಬೋಟಿಂಗ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆಚೆಗೆ ಬಂದ್ವಿ. ಮತ್ತು ಅಲ್ಲಿಂದ ಬಂದ ತಕ್ಷಣ ನನ್ನ ಮಗ ಏ ಎಲ್ಲೇ ಯಾವುದೇ ಮಾಲಿಗೆ ಕರ್ಕೊಂಡೋಗಲಿ, ಎಲ್ಲೇ ಕರ್ಕೊಂಡೋಗ್ಲಿ ಇದೊಂದು ನೆಗ್ಯೋದೊಂದು ಆಟ ಆಡ್ತಾನೆ. ಅವ್ನಿಗೆ ಇದೊಂದು ತುಂಬ ಇಷ್ಟ. ಒಂದು ಸತಿ ಅಲ್ಲ, ಎರಡೆರಡು ಸತಿ ಆಡ್ದ. ಕರ್ಕೊಂಡೋಗಿದ್ದೆ ಅವನಿಗೋಸ್ಕರ, ಅವನೇ ಎಂಜಾಯ್ ಮಾಡಲಿ ಅಂತ ಕರ್ಕೊಂಡೋಗಿದ್ದು. ಎರಡೆರಡು ಸತಿ ಆಡಿಸಿದ್ಮೇಲೆ ಕರ್ಕೊಂಡು ವಾಪಸ್ಸು ಮನೆಗೆ ಬಂದ್ವಿ. ನಾಲ್ಕು ಗಂಟೆಗೇನೋ Cubbon Park ಗೆ ಹೋಗಿದ್ದಕ್ಕೆ ರಾತ್ರಿ ಎಂಟು ಒಂಬತ್ತು ಗಂಟೆ ಆಗಿತ್ತು. ನಾವಿಬ್ಬರು ಆಚೆಗೆ ಬಂದಾಗ, Cubbon Park ಇಂದ ಆಚೆಗೆ ಬಂದಾಗ ಎಲ್ಲರೂ ಹೋಗ್ಬಿಟ್ಟಿದ್ರು, ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದು. Cubbon Park ಇಂದ ಆಚೆಗೆ ಬಂದು ಆಮೇಲೆ ಬೆಳಗ್ಗೆಗಿಂತ ನೈಟಲ್ಲಿ ವಿಧಾನಸೌಧ ಸೂಪರಾಗಿ ಕಾಣುತ್ತೆ. ಲೈಟಿಂಗ್ ಸೆಟ್ ಎಲ್ಲ ಹಾಕಿರ್ತಾರಲ್ಲ, ಲೈಟಿಂಗ್ ಎಲ್ಲ ಹಾಕಿರ್ತಾರಲ್ಲ, ಸಕ್ಕತ್ತಾಗಿ ಕಾಣುತ್ತೆ. ಅದನ್ನು ಹಂಗೆ ವೀಡಿಯೋ ಮಾಡಿಕೊಂಡು ನನಗೆ ಬೆಳಗ್ಗೆಗಿಂತ ವಿಧಾನಸೌಧ ನೈಟಲ್ಲಿ ತುಂಬ ಇಷ್ಟ ಆಯಿತು. ವಿಧಾನಸೌಧದೆಲ್ಲ ವೀಡಿಯೋ ಮಾಡಿಕೊಂಡು ನಾವು ಹಂಗೆ ಮೆಟ್ರೋದಲ್ಲಿ ವಾಪಸ್ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟೇ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.